ಚೌಹಾಣರು ಅಥವಾ ಚಾಮನಸ್ ಅಂತ ಕರಿತಾ ಹೋಗ್ತೀವಿ. It is one of the important family for your examination. Chauhan family ಅಂತ ಕರಿತಾ ಹೋಗ್ತೀವಿ. ಅದ್ ನೋಡ್ತಾ ಹೋಗಿ, these people ruled over. So ಇಲ್ಲಿ ಬರುವಂತದ್ದು ಯಾವುದು ಅಂತಂದ್ರೆ, ಸೊ ಇಲ್ಲಿ ನೋಡ್ತಾ ಹೋಗಿ, ಸೊ ಇವರು ಡೆಲ್ಲಿ ಮತ್ತು ಅಜ್ಮೇರ್, ರಾಜಸ್ಥಾನ್ ಮತ್ತು ಡೆಲ್ಲಿ ಈ ಪ್ರದೇಶಗಳು ಆಳ್ತಾ ಹೋಗ್ತಾರ ಚೌಹಾಣ್ಸ್. ಓಕೆ, ಅವ್ರು ನೋಡ್ತಾ ಹೋಗೋಣ. ಚೌಹಾಣ್ ಆರ್ ಚಾಮನ, ಇವ್ರು ಆಕ್ಚುಲಿ ಹೆಸರು ಚೌ ಚಾಮನ ಅಂತೇಳಿ, but we call them as Chauhans. Ashok Chauhan ಇವರೆಲ್ಲ ಇದಾರಲ್ಲ, ಸೊ ಆಕ್ಚುಲಿ ಯಾರು ರಜಪೂತ್ ಫ್ಯಾಮಿಲಿಗಳು. ಸೊ ಇಲ್ಲಿ Chauhan family and capital was Ajmer. Their capital ಯಾವ್ದು? ಅಜ್ಮೇರ್ ಆಗಿತ್ತು. ಸೊ ಇವಾಗ ಅದನ್ನ ಅಜ್ಮೇರ್ ಅಂತ ಕರಿತೀವಿ. ಸೊ ಎಲ್ಲಿದೆ ಇದು? ರಾಜಸ್ಥಾನದಲ್ಲಿದೆ. It is in Rajasthan. And the founder of this dynasty, ಈ ವಂಶ ಸ್ಥಾಪಕ ಯಾರು? ವಾಸುದೇವ ಅಥವಾ ವಿಶಾಲ ದೇವ ಅನ್ನೋನು ಈ ವಂಶ ಸ್ಥಾಪಕ. Founder was Vasudeva or Vishala Deva. And King Ajaya Raja, one of the king from this family, ಈ ವಂಶದ ಒಬ್ಬ ರಾಜ ಅಜಯ ರಾಜ ಏನ್ ಮಾಡ್ತಾ ಹೋದ? ಅಜಯ ಮೇರು ಅಂತ ಒಂದು ನಗರವನ್ನು ಕಟ್ತಾ ಹೋದ. Today we call it as Ajmer ಅಥವಾ ಅಜ್ಮೀರ್ ಅಂತ ಕರಿತೀವಿ. ಅಜ್ಮೀರ್ ನಗರವನ್ನು ನೀವು ನಿರ್ಮಾಣ ಮಾಡ್ತಾ ಹೋದ. And they ruled from Ajay Ajmer. Okay, Ajmer ಇಂದ ಆಳ್ವಿಕೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಇದ್ರಲ್ಲಿ ಬರೋದು ಒಬ್ಬನೇ ರಾಜ ನಮಗೆ ಎಕ್ಸಾಮಿಗೆ, one of the important fellow ಯಾರದು? ಮೂರನೆಯ Prithviraj Chauhan. He is very important for our examination. ಅವಾಗ ನೋಡ್ತಾ ಹೋಗೋಣ, ಮೂರನೆಯ ಪೃಥ್ವಿರಾಜ್ ಚೌಹಾಣ್ ಬಂದಾಗ he ruled from double one seven eight to double one nine two. So double one nine two ವರೆಗೂ ರೂಲ್ ಮಾಡ್ತಾ ಹೋಗ್ತಾನೆ. ಯಾರಿದು? ಪೃಥ್ವಿರಾಜ್ ತ್ರೀ, ಪೃಥ್ವಿರಾಜ್ ಚೌಹಾಣ್ ತ್ರೀ ಅಂತ ಕರಿತಾ ಹೋಗ್ತೀವಿ. ಸೊ ನೋಡ್ತಾ ಹೋಗಿ, ಇವನ್ ಬಗ್ಗೆ ಇನ್ಫಾರ್ಮೇಶನ್ ಯಾವಾಗ ಕೊಡ್ತಾ ಹೋಗ್ತಾನೆ. One of the scholar was in his court called Chand Bardai. Chand Bardai, the great scholar, was in his court, and this Chand Bardai wrote Prithviraj Raso in Hindi. ಈ ಚಾಂದ್ ಬರ್ದಾಯಿ ಅಂತ ಒಬ್ಬ ಆಸ್ಥಾನ ಕವಿ ಇದ್ದ ಇವನ ಆಸ್ಥಾನದಲ್ಲಿ. ಇವನ್ ಪುಸ್ತಕ ಬರಿತಾ ಹೋಗ್ತಾನ. ಯಾವ್ದು ಬರಿತಾ ಹೋದ ಏನು? Prithviraj Raso. It's a first book in Hindi. Hindi ಭಾಷೆ ಮೊದಲ ಪುಸ್ತಕ ಅಂತ ಕರಿತಾ ಹೋಗ್ತೀವಿ. ಓಕೆ, ಅವ್ರು ನೋಡ್ತಾ ಹೋಗಿ. So in the first battle of Tarain, in the first battle of Tarain or Thaneshwar, he defeated Muhammad Ghori, which held in the year double one nine one. ಹನ್ನೊಂದು ನೂರ ತೊಂಬತ್ತೊಂದರಲ್ಲಿ ನಡೆದಂತಹ ತರೈನ್, ಮೊದಲ ತರೈನ್ ಕದನದಲ್ಲಿ ಯಾರನ್ನು ಸೋಲಿಸ್ದ ಹೋದ ಅವನು? ಮೊಹಮ್ಮದ್ ಗೋರಿಯನ್ನು ಸೋಲಿಸಿದ. That is is a great warrior. ಯಾರು? ಪೃಥ್ವಿರಾಜ್ ಚೌಹಾಣ್. ಆದ್ರ the next year, the second battle in the year it held in the double one nine two, ಹನ್ನೊಂದು ನೂರ ತೊಂಬತ್ತೆರಡರಲ್ಲಿ ನಡೆದಂತಹ ಸೆಕೆಂಡ್ ತಾಣೇಶ್ವರ ಕದನ ಅಥವಾ ತರೈನ್ ಕದನ, ಸೆಕೆಂಡ್ ತರೈನ್ ಅಥವಾ ಎರಡನೇ ತರೈನ್ ಅಥವಾ ತಾಣೇಶ್ವರ ಕದನದಲ್ಲಿ ಈ ಲಾಸ್ಟ್ ಅಂತ ಐಬಕ್ನ ಅಜ್ ಅಜ್ಮೇರ್ನ ಗವರ್ನರ್ ಮಾಡ್ತಾ ಹೋದ. He appointed Aibak as the governor of the Ajmer. ಹಾಗೆ ಇಲ್ಲಿ ಸೋಲ್ಲಿಕ್ಕೆ ಕಾರಣ ಏನು? What was the main reason?
He was a great ruler, there is no doubt in that. ರಜಪೂತ್ರದ ಅತ್ಯಂತ ಸ್ಟ್ರಾಂಗ್ ಅಂದ್ರೆ ಇವನು. ಎಲ್ಲಾ ರಜಪೂತ್ರಿಗೆ ಹೋಲ್ಸ್ಕೊಂಡ್ರೆ ಇವನೇ ಸ್ಟ್ರಾಂಗ್. ಬಟ್ ಇಲ್ಲಿ ಏನಾಗ್ತಾ ಹೋಗುತ್ತೆ, ಇನ್ ಸೆಕೆಂಡ್ ಬ್ಯಾಟಲ್ ಅಂತ ತರೈನ್ ಅಂತ ಕರಿತೀವಿ. ಇಲ್ಲಿ ಯಾರು ಸಪೋರ್ಟ್ ಮಾಡಲ್ಲ ಅಂದ್ರೆ ಇವನಿಗೆ ಮಾವ, ಮಾವನ ಸಪೋರ್ಟ್ ಮಾಡೋದು ಯಾವ್ದದು? ಜಯಚಂದ್. ಲಾಸ್ಟ್ ಫ್ಯಾಮಿಲಿ ಒಂದಿದೆಯಲ್ಲ, ಸೊ ರಾಥೋಡ್ ಫ್ಯಾಮಿಲಿ, ಇವ್ರು ಸಪೋರ್ಟ್ ಮಾಡೋದಿಲ್ಲ. ಸರ್ ಯಾಕೆ ಅಷ್ಟು ಎನಿಮಿಟಿ ಇತ್ತು? Why there was so much enmity ಅಥವಾ ಶತ್ರುತ್ವ ಯಾಕಿತ್ತು? Because ಏನಾಗ್ತಾ ಹೋಗುತ್ತೆ, ಇಲ್ಲೊಂದು ಕತೆ ಇದೆ. As per this book, Prithviraj Araso ಬುಕ್ಕಿನ ಪ್ರಕಾರ ಈ ಜಯಚಂದ ಅಂತ ಏನ್ ಕರಿತೀವಿ, ಒನ್ ಆಫ್ his ಮಾವ. ಸೊ ಇವನಿಗೆ ಒಬ್ಳು ಮಗಳಿದ್ಲು ಸಂಯುಕ್ತ ಅಂತ. He had a daughter called Sanyukta. So ಇಲ್ಲಿ ಜಯಚಂದನ್ಗೆ ಇವನಿಗೆ ಯಾಕೆ ಆಗ್ ಬರ್ತಾ ಇರ್ಲಿಲ್ಲ ಜಯಚಂದನ್ಗೆ ಮತ್ತು ಪೃಥ್ವಿರಾಜ್ ಚೌಹಾಣನಿಗೆ ಅಂದ್ರೆ, this Jayachanda wanted to be the great king of the Rajputs. ರಜಪೂತರ ಶ್ರೇಷ್ಠ ರಾಜ ಆಗ್ಬೇಕಂತ ಅವ್ನು ಟ್ರೈ ಮಾಡ್ತೀಯ. ಬಟ್ ಡ್ಯೂರಿಂಗ್ this time ಈ ವ್ಯಕ್ತಿ ಡೆಲ್ಲಿಗೆ ಕಿತ್ಕೊಂಡ್ಬಿಡ್ತಾನೆ. Delhi he became the Delhi became part and parcel of this family. So ಈಗ ಅವನು ಆಕ್ಚುಲಿ ಜಯಚಂದ ಅಂತ ಏನ್ ಬರ್ತಾನೆ, ಕನೋಜಿಂದ ಆಳ್ತಾ ಇದ್ದ. ಸೊ ಇವನು ರಾಜಸೂಯ ಯಾಗ, ಅಶ್ವಮೇಧ ಯಾಗವನ್ನು ಮಾಡ್ತಾನೆ. He perform Rajasuya Yaga and Ashwamedha Yaga. So during this time he invited mo all the kings. Most of the kings kings ಏನ್ ಮಾಡ್ತಾರೆ, ಆ ಒಂದು ಯಾಗಕ್ಕೆ ಅಟೆಂಡ್ ಮಾಡ್ತಾರೆ. ಅಂದ್ರೆ ಅರ್ಥ ಏನು, they accepted the suzerainty ಅಥವಾ ಸಾವರ್ನಿಟಿ ಆಫ್ the Jayachanda. ಅಂದ್ರೆ ಜಯಚಂದನ ಅವನೇ ಗ್ರೇಟು, ನಾವು ಅವನ್ ಕೆಳಗೆ ಅಂತ ಒಪ್ಕೊಂಡಂಗೆ ಆ ಯಾಗಗಳಿಗೆ ಹೋದ್ರೆ ಅವನ್ ನಮ್ಮ ಕೆಲ ರೂಲರ್ ಇದ್ದಾಗೆ ಅಂತೇಳಿ. ಬಟ್ ಇಲ್ಲಿ ಯಾರು ಹೋಗೋದಿಲ್ಲ, ಪೃಥ್ವಿರಾಜ್ ಚೌಹಾಣ್. ಇವನೇನ್ ಹೇಳ್ತಾನೆ, ನಾನು ಯಾಕೆ ಹೋಗ್ಬೇಕು, I mean independent king, ನಾನು ಅವ್ನ ಕೆಳಗೆ, I am not a feudatory Samanta to that fellow, ಸಾಮಂತಲ್ಲ ನಾನು ಹೋಗೋದಿಲ್ಲ ಅಂತ. ಹಾಗೆ ಇಲ್ಲಿ ಸಿಟ್ಟಿರುತ್ತೆ ಅವನಿಗೆ, ಈ ವ್ಯಕ್ತಿ ಯಾವ್ದಕ್ಕೂ ನನ್ ಕೆಳಗಡೆ ಬರೋದಿಲ್ವಲ್ಲ, ಯಾವಾಗಲೂ ಸಿಂಗಲ್ ಆಗಿ ಇರ್ಲಿ ಇರ್ತಿ ಅಂತ ಟ್ರೈ ಮಾಡ್ತಾನೆ. So this is a story. ಈ ಸಮಯದಲ್ಲಿ ಡ್ಯೂರಿಂಗ್ this time ಇವನಿಗೆ ಒಬ್ಳು ಮಗಳಿದ್ಲು, ನೆನ್ಪಿಟ್ಕೊಳ್ಳೋ ಹೆಸರನ್ನ ಸಂಯುಕ್ತ ಅಂತ, ಸಂಯುಕ್ತ ಅಂತ ಕರಿತೀವಿ, ಸಂಯುಕ್ತ. ಸೊ ಇವಳಿಗೊಂದು ವರವನ್ನ ಹುಡುಕ್ತಾ ಹೋದ, ಅದಕ್ಕೆ ಅಂತ ಕರಿತೀವಿ, ಆ ವರ ಹೋಗ್ಬಿಟ್ಟು ಅವಳು ಮಾಲೆ ಹಾಕ್ತಾಳ, ಅದಕ್ಕೆ ಅಂತ ಕರಿತೀವಿ ಸ್ವಯಂವರ. ಹಿ ಆರ್ಗನೈಸ್ ಸ್ವಯಂವರ ತನ್ನ ಮಗಳಿಗೆ. ಸೊ ಸ್ವಯಂವರ ಆರ್ಗನೈಸ್ ಮಾಡಿದಾಗ as per that this book ಪ್ರಕಾರ ಸ್ವಯಂವರವನ್ನ ಆರ್ಗನೈಸ್ ಮಾಡ್ತಾ ಹೋಗ್ತಾನ. ಸೊ ಈ ಸಂದರ್ಭದಲ್ಲಿ he invited all the kings, ಎಲ್ಲ ರಾಜರನ್ನ ಕರಿತಾ ಹೋಗ್ತಾನೆ, ಬರ್ರಪ್ಪ ನನ್ನ ಮಗಳು ಸ್ವಯಂವರ ಇದೆ ಅಂತ. ಎಕ್ಸೆಪ್ಟ್ ಪೃಥ್ವಿರಾಜ್ ಚೌಹಾಣ್. ಯಾರನ್ನ ಬಿಟ್ಬಿಟ್ಟು? ಪೃಥ್ವಿರಾಜ್ ಚೌಹಾಣ್ ಅಥವಾ ಪಿ ಸಿ ತ್ರೀ ಅನ್ನ ಬಿಟ್ಬಿಟ್ಟು. ಸೊ ಇದೊಂಥರ ಅವಮಾನ ಮಾಡ್ದಂಗೆ. ಮತ್ತೊಂದೇನ್ ಮಾಡ್ತಾ ಹೋದ ಹೋಗ್ತಾ ಅಂತಂದ್ರೆ, ತನ್ನ ಅರಮನೆಯ ಒಂದು ಗೇಟ್ ಅಂತ ಏನ್ ಕರಿತಾ ಹೋಗ್ತೀವಿ, ಅರಮನೆ ಇದಕ್ಕೆ ಇವನ್ ತರದ ಒಂದು ಸ್ಟ್ಯಾಚು ಮಾಡ್ಬಿಟ್ಟು, ಒಬ್ಬ ಸೋಲ್ಜರ್ ತರ ಇವನ್ ಮಾಡ್ಬಿಟ್ಟು ಗೇಟ್ ಕೀಪರ್ ತರ ಒಂದು ಸ್ಟ್ಯಾಚು ಮಾಡ್ತಾ ಹೋಗ್ತಾನೆ. ಯಾರು ಸ್ಟ್ಯಾಚು ಮಾಡ್ತಾ ಹೋದ? ಪಿ ಸಿ ತ್ರೀ ಇದು. ಸೊ ಅಂತ he dishonoured that fellow, humiliated Prithviraj Chauhan. But ಇಲ್ಲೊಂದು ಕಥೆಯಲ್ಲಿ ಮತ್ತೊಂದು ಟ್ವಿಸ್ಟ್ ಏನಂತಂದ್ರೆ, Sanyukta and Prithviraj Chauhan were the lovers. So ಒಬ್ರನ್ ಕಂಡ್ರೆ ಒಬ್ರಿಗೆ ಇಷ್ಟ ಇತ್ತು ಅಂತೇಳಿ. ಸೊ ಡ್ಯೂರಿಂಗ್ this time ಇಲ್ಲಿ ಪೃಥ್ವಿರಾಜ್ ಚೌಹಾಣ್ ಸ್ವಯಂವರ ನಡಿಬೇಕಾದ್ರೆ ತನ್ನ ಕುದುರೆ ಮುಖಾಂತರ ಕೋಟೆಯನ್ನು ದಾಟ್ಬಿಟ್ಟು ಹೋಗಿ ಅವಳನ್ನ ಕರ್ಕೊಂಡು ಬಂದ್ ವಿವಾಹ ಆಗ್ತಾನೆ. That means ಇಲ್ಲಿ ಯಾರಿಗೆ ಅವಮಾನ ಆಯ್ತು ಈಗ? ಜಯಚಂದ್ರನಿಗೆ ಅವಮಾನ ಆಯ್ತು ಅಂತ. This is a story. ಹಾಗಾಗಿ ತನಗೆ ಅವಮಾನ ಆಯ್ತು ಅನ್ನೋ ಕಾರಣಕ್ಕೆ ಸಪೋರ್ಟ್ ಕೊಡೋದಿಲ್ಲ. ಆಕ್ಚುಲಿ ಹೋಗಿ ಕೇಳ್ತಾನೆ, ಗೂರಿ ಮತ್ ಬಂದೇನ ಸ್ವಲ್ಪ ಹೆಲ್ಪ್ ಮಾಡು ಅಂತೇಳಿ. ಬಟ್ ಅವ್ನು ಯಾವುದೇ ಕಾರಣಕ್ಕೂ ಹಳೆ ಸೆಟ್ ಇಟ್ಕೊಂಡು ಸಪೋರ್ಟೇ ಮಾಡೋದಿಲ್ಲ. ಈ ಕಾರಣದಿಂದ ತೀರ್ಕೊಂಡ ಅಂತ. ಸೊ ಇಲ್ಲಿ ಸೋತ ಅಂತ ಹೇಳ್ತಾ ಹೋಗ್ತೀವಿ. ಒಂದ್ ವೇಳೆ ಗೆದ್ದಿದ್ರೆ ಸೊ ಭಾರತದ ಇತಿಹಾಸ ಚೇಂಜ್ ಆಗ್ತಿತ್ತು, history would have been the Different. Indian history would have been different ಅಂತ ಕರಿತಾ ಹೋಗ್ತೀವಿ. ಅಂದ್ರೆ ಅರ್ಥ ಏನು ಅಂದ್ರೆ there was no unity among the Rajputs. ಅದಕ್ಕೋಸ್ಕರ ಮುಸ್ಲಿಮ್ಸ್ ಆರಾಮಾಗಿ ಇಂಡಿಯಾದೊಳಗೆ ಅಟ್ಯಾಕ್ ಮಾಡ್ತಾ ಹೋಗ್ತಾರೆ. ಇದು ನಮ್ಮಲ್ಲಿರುವಂತ ಪ್ರಾಬ್ಲಮ್ಗಳು. ಓಕೆ, ಸೊ ಅವ್ರ ಯೂನಿಟಿ ಇರ್ಲಿಲ್ಲ, ಹಾಗಾಗಿ ಅವರು ಅಟ್ಯಾಕ್ ಮಾಡ್ತಾ ಹೋದ್ರು ಅಂತೇಳಿ. ಸಿಂಪಲ್ ಆಗಿದೆ ಕಾನ್ಸೆಪ್ಟ್ ಇದು. ಸೊ ಯಾವಾಗಲೂ ಅವ್ರನ್ನೇ ಬ್ಲೇಮ್ ಮಾಡೋದಲ್ಲ, ನೀವು ನಾವು ಮಾಡಿರೋ ತಪ್ಪುಗಳನ್ನು ಒಪ್ಕೊಬೇಕಾಗುತ್ತೆ ಅಂತ. ಅಂಡ್ ಮೋರ್ ಓವರ್ ಇನ್ನೊಂದು ಏನಕ್ಕೆ ಸೋಲ್ತಾ ಹೋಗ್ತಾರೆ ಅಂತಂದ್ರೆ ಇಂಡಿಯನ್ ಕಿಂಗ್ಸ್, ಹಿಂದೂಗಳು ಅಂತ ಕರೆಯಬಲ್ಲ ಇಂಡಿಯನ್ ಕಿಂಗ್ಸ್ ಅಂತ ಯಾಕೆ ಕರಿತೀವಿ ಅಂದ್ರೆ ಬೇರೆ ಧರ್ಮದವರು ಹೋರಾಟ ಮಾಡಿದ್ದಾರೆ, ಜೈನ್ಸ್ ಹೋರಾಟ ಮಾಡಿದ್ದಾರೆ ಆ ಕಾರಣದಿಂದ. ಸೊ ಇವರು ಅವ್ರ ಹತ್ರ ಮಾಡರ್ನ್ ವೆಪನ್ಸ್ ಇತ್ತು, ಇವ್ರ ಹತ್ರ ಮಾಡರ್ನ್ ವೆಪನ್ಸ್ ಇರ್ಲಿಲ್ಲ. ಸೊ ಫಾರ್ ಎಕ್ಸಾಂಪಲ್ ಇವ್ರ ಹತ್ರ ಪಿಯರ್ಸ್ ಪಿಯರ್ಸ್ ಅಂತ ಏನ್ ಕರಿತಾ ಲೈಕ್ ಬರ್ಚಿಗಳು, ಬಾಣಗಳು ಇದ್ವಲ್ಲ, ಸೊ ಇವೆಲ್ಲ ಆರೋಸ್ ಅಂಡ್ ಇವೆಲ್ಲ ಸ್ಪಿಯರ್ಸ್ ಎಲ್ಲ ಇದ್ವಲ್ಲ, ಸೊ ಇವೆಲ್ಲ only three feet four feet ಅಷ್ಟೇ ಉದ್ದ ಇದ್ವು, ನಾಲ್ಕು ಅಡಿ ಮೂರು ಅಡಿ ಇದ್ವು. ಅವ್ರದ್ದು ಫೈವ್ ಟು ಸಿಕ್ಸ್ ಫೀಟ್ ಇತ್ತು, ಫೈವ್ ಟು ಸಿಕ್ಸ್ ಫೀಟ್ ಇದ್ವು. ಹಾಗಾಗಿ ಅಲ್ಲಿ ಅದನ್ನ ಈಸಿಯಾಗಿ ಅವರು ಸೋಲಿಸ್ತಾ ಹೋಗ್ತಾರೆ. ಅಂಡ್ ಇವ್ರು ಬರುವಂತದ್ದು ನಾವೇನು ರೆಸ್ಟ್, ಫೂಟ್ ರೆಸ್ಟ್ ಅಂತ ಏನ್ ಕರಿತೀವಿ, ಕುದುರೆ ಮೇಲೆ ಫೂಟ್ ರೆಸ್ಟ್ ಇಟ್ಕೊಳಕ್ ಫೂಟ್ ರೆಸ್ಟ್ ಇರ್ತಾವಲ್ಲ, ಆ ಫೂಟ್ ರೆಸ್ಟ್ಗಳನ್ನ ನಮ್ದು ಎದ್ರಿಂದ ಮಾಡಿದ್ರೆ ಲೆದರ್ ಇಂದ ಮಾಡಿದ್ರು, ಲೆದರ್ ಇಂದ, ಅವ್ರದ್ದು ಮೆಟಲ್ ಇಂದ ಮಾಡಿದ್ರು. ಸೊ ಫಾರ್ ಎಕ್ಸಾಂಪಲ್ ಇಲ್ಲಿ ಲೆದರ್ ಇಂದ ಮಾಡಿದಾಗ ನೀವು ಖಡ್ಗ ತಗೊಂಡು ಬರೀ ಫೂಟ್ ರೆಸ್ಟ್ ಹೊಡೆದು ಸಾಕು, ಕಟ್ಟಾಗುತ್ತೆ, ಕಟ್ಟಾಯ್ತು ಬ್ಯಾಲೆನ್ಸ್ ತಪ್ಪೋಗುತ್ತೆ, ಬಿದ್ದ್ಬಿಡ್ತಾನ ಅವನು. ಸೊ ಕುದುರೆ ಮೇಲೆ ಕೂರ್ಲಿಕ್ಕೆ ಆಗಲ್ಲ, ಫೈಟ್ ಮಾಡ್ಲಿಕ್ಕೆ ಆಗಲ್ಲ ಎಗನೆಸ್ಟ್ the Muslims. ಅವ್ರದ್ದು ಐರನ್ದು ಅಥವಾ ಮೆಟಲ್ದು ಕಟ್ ಮಾಡ್ಲಿಕ್ಕೆ ಆಗಲ್ಲ ಖಡ್ಗದಲ್ಲಿ, ಆರಾಮ್ ಮೇಂಟೈನ್ ಮಾಡ್ಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಫೈಟ್ ಮಾಡ್ತಾ ಹೋಗ್ತಾರೆ. ದಿಸ್ ಒಂದು. ಬ್ಲಿಂಕರ್ಸ್ಗಳು ಅಂತ ಏನ್ ಕರಿತೀವಿ, ಅದು ಸಹಿತ ಸ್ವಲ್ಪ ಐರನ್ ಮೆಟಲ್ ಯೂಸ್ ಮಾಡಿ. ಬ್ಲಿಂಕರ್ಸ್ ಅಂದ್ರೆ ಕಣ್ಣಿಗೆ ಕಟ್ತಾರೆ, ಪಟ್ಟಿ ಕಟ್ತಾರೆ ಕುದುರೆಗೆ, ಇಲ್ಲ ಕುದುರೆ ಎತ್ಲ ಬೇಗತ್ಲ ಸ್ಟಾರ್ಟ್ ಮಾಡಿ ರನ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಸೊ ಬ್ಲಿಂಕರ್ಸ್ ಐತೆ ಅಲ್ಲಿ ಮೆಟಲ್ ಯೂಸ್ ಮಾಡಿದ್ರು, ನಮ್ದ್ರಲ್ಲಿ ಲೆದರ್ ಯೂಸ್ ಮಾಡ್ತಾರ. ಸಿಂಪಲ್, ಅದಕ್ಕೆ ಹೊಡೆದ್ರೆ ಸಾಕು, ಆ ಬ್ಲಿಂಕರ್ಸ್ ಓಪನ್ ಆದ್ರೆ ಸಾಕು, ಕುದುರೆ ಎತ್ಲ ಬೇಗತ್ಲ ಓಡಕ್ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ. ಸೊ ಇದೊಂದು ಬಿಗ್ಗೆಸ್ಟ್ ಪ್ರಾಬ್ಲಮ್. ಚೆಸ್ಟ್ ಗಾರ್ಡ್ ಅಂತ ಏನ್ ಕರಿತೀವಿ, ಇಂಡಿಯನ್ಸ್ ಯಾವ್ದಿತ್ತು ಲೆದರ್ ಇಂದ ಮಾಡಿದ್ವಿ, ಅವ್ರದ್ದು ಮೆಟಲ್ ಯೂಸ್ ಮಾಡ್ತಾರ ಅವ್ರು ಮೆಟಲ್ದು. ಹಾಗೆ ಒಂದ್ಸಲಿ ಬರ್ಚಿ ತಗೊಂಡು ಚುಚ್ಚಿದ್ರೆ ಸ್ಪಿಯರ್ಸ್ ತಗೊಂಡು ಸೀದಾ ಒಳಗಡೆ ಎಂಟ್ರಿ ಆಗುತ್ತೆ, ಲೆದರ್ ಅಲ್ವಾ ಎಂಟ್ರಿ ಆಗುತ್ತೆ, ಅವ್ರದ್ದು ಆಗಲ್ಲ ಮೆಟಲ್. ಸೊ ಆಬ್ವಿಯಸ್ಲಿ ಅದು ಒಳಗಡೆಗೆ ಹೋಗೋದಿಲ್ಲ, ಹಾಗಾಗಿ ಅವ್ರು ಗೆಲ್ತಾ ಹೋದ್ರು. ಇದು ಸಹಿತ ಒಂದು ಕಾರಣನೇ, ಇದು ಸಹಿತ ಒಂದು ಕಾರಣ. ಇನ್ನೊಂದು ಯೂನಿಟಿ ಇರಲಿಲ್ಲ ಅನ್ನೋ ಸಹಿತ ಒಂದು ಕಾರಣ. These were the reasons why the Indian rulers lost the battles against the invaders. ದಾಳಿಕೋರರ ವಿರುದ್ಧ ಯಾಕೆ ಸೋತ್ರು ಅಂದ್ರೆ because of these reasons. Okay, ಹಾಗೆ ನೋಡ್ತಾ ಹೋಗೋಣ. This is what the story of PrithvirajChauhan.